ಶ್ರೀನಿವಾಸರೇ, ನಾನು ಸಿಕ್ ತಿರುಪತಿ ನಿಮ್ಮ ಹಾಸ್ಟೆಲ್ಗೆ ವಿಸಿಟ್ ಮಾಡಿದ್ದೀನಿ. ನಾನು ಸಿಕ್ ತಿರುಪತಿ ಏನಪ್ಪ, ಇಲ್ಲಿ ಅಟೆಂಡೆನ್ಸ್ 33 ಜನಕ್ಕೆ ಅದೇ. 133 ಜನ ಅಟೆಂಡೆನ್ಸ್ ಅದೇ. ಮಕ್ಕಳು 7 ಜನ ಅವರೇ. ಏನಪ್ಪ, ಏನು ಮಾಡ್ತೀಯ ಈಗ ಇವ್ರು ನೀನು?
ಆಕ್ಚುಲಿ ನಾನು ಬಯೋಮೆಟ್ರಿಕ್ ಮಾಡಿಸ್ತಾ ಇರೋದೀಗ.
ಆಮೇಲೆ ಮಾಡಿಸ್ಕೊಂಡು, ಬಯೋಮೆಟ್ರಿಕ್ ಮಾಡಿಸ್ಕೊಂಡಿದ್ದೆ. ನಾನು ಇಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದೀನಿ. ಇಲ್ಲಿದ್ದೀನಿ, ಸ್ಪಾಟಲ್ಲಿ ಇದ್ದೀನಿ.
ಮುಗೀತಣ್ಣ, ಮುಗೀತಣ್ಣ.
ನೋಡಪ್ಪ, ಇಲ್ಲಿ ಯಾರ್ಯಾರವರು ಅವ್ರನ್ನ ಸಸ್ಪೆಂಡ್ ಮಾಡು. ನಾನು ನೋಡ್ತಾ ಇದ್ದೀನಿ, 33 ಜನ
ಅಣ್ಣ, ತುಂಬಾ ಸಂತೋಷ ಆಯ್ತಣ್ಣ.
ಅಟೆಂಡೆನ್ಸ್ ಕೊಡ್ತಾರೆ, 7 ಜನ ಮಕ್ಕಳವ್ರೆ.
ಈಗ
ಏನ್ರಿ?
ತುಂಬಾ ಖುಷಿ ಆಗ್ತಾ ಇದೆ ನಿಮ್ಮ
7 ಜನ ಅಟೆಂಡೆನ್ಸ್ ಕೊಡ್ತಾರೆ 33ಗೆ. ಏನಪ್ಪ ಇವೆಲ್ಲ? ನೋಡಪ್ಪ, ನಾನು ವಿಸಿಟ್ ಮಾಡಿದ್ದೀನಿ, ನಾನು ನೋಡ್ತಾ ಇದ್ದೀನಿ. ಅವ್ರು ಸಸ್ಪೆಂಡ್ ಮಾಡು.